326 ಗ್ರಾಮ್ ಇದೆ.
ಒಂದು ಕಾಳು ದಪ್ಪ ಇರಬೇಕು ಅಂತಾರೆ.
Hi friends, welcome back to the Son of Farmer YouTube channel. ನಾವಿವತ್ತು Chitradurga ಜಿಲ್ಲೆ Chitradurga ತಾಲೂಕಿನ ಕುರುಮರಡಿಕೆರೆ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ನಾವಿಲ್ಲಿಗೆ ಇವತ್ತು ಯಾಕೆ ಬಂದಿದ್ದೀವಿ ಅಂದರೆ, ಇಲ್ಲೊಬ್ಬರು ರೈತರು ತಮ್ಮ 1 ಎಕರೆ ಜಮೀನಾಗೆ ಅತ್ಯದ್ಭುತ ಇಳುವರಿ ಪಡ್ಕೊಂಡಿದ್ದಾರೆ. ಅವರು ಯಾವ ಕಂಪ್ನಿಯ ಬೀಜ, ಮೆಕ್ಕೆಜೋಳದ ಬೀಜವನ್ನು ಹಾಕಿದ್ರು ಮತ್ತು ಯಾವ ರೀತಿ ಗೊಬ್ಬರ ಹಾಕಿ ಈ ಮೆಕ್ಕೆಜೋಳವನ್ನು ಅತ್ಯದ್ಭುತ bumper ಬೆಳೆಯನ್ನು ಬೆಳೆದ್ರು ಅಂತ
ರೈತ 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 ಅನ್ನ ಕೊಡುವ ದಾತ.
ಎಲ್ರಿಗೂ ನಮಸ್ಕಾರ.
ತಿಳಿಸ್ಕೊಂಡು ಕೊಡ್ತೀನಿ, ಬನ್ನಿ.
ನನ್ನ ಹೆಸರು ಸುಕೇಶ್ ಅಂತ. ನಾನು Crystal crop protection limited ಕಂಪನಿಯಿಂದ ಬಂದಿದ್ದೀನಿ. ನಾನು ಈ ಕಂಪನಿಯಲ್ಲಿ ಟೆರಿಟರಿ ಬಿಸ್ನೆಸ್ ಮ್ಯಾನೇಜರ್ ಆಗಿ ದಾವಣಗೆರೆ, Chitradurga ಮತ್ತು ಶಿವಮೊಗ್ಗ ಡಿಸ್ಟ್ರಿಕ್ಟ್ಗಳನ್ನ ನೋಡ್ಕೊಳ್ತಾ ಇದ್ದೀನಿ. ಸೊ ನಾವಿವತ್ತು ಕುರುಮರಡಿ ಕೆರೆ ಗ್ರಾಮ, Chitradurga ತಾಲೂಕು, Chitradurga ಜಿಲ್ಲೆ, ಈ ಗ್ರಾಮದಲ್ಲಿ ಬಂದಿದ್ದೀನಿ. ಈ ಗ್ರಾಮದಲ್ಲಿ ನಮ್ಮ ಕಂಪನಿಯ ಒಂದು ತಳಿಯಾದಂತಹ CMH 157, CMH 157 ಎಂಬ ಈ ಮೆಕ್ಕೆಜೋಳ ತಳಿಯನ್ನು ಒಬ್ಬರು ರೈತರು ಹಾಕಿದ್ದಾರೆ. ಸೊ ಅವರು 1 ಎಕರೆ ಜಮೀನಲ್ಲಿ ಈ ತಳಿಯನ್ನು ಬೆಳೆದಿದ್ದಾರೆ. ಸೊ ನೀವು ಇದು ನೋಡ್ಬೋದು, ಇದು ಪೂರ್ತಿ ಏನಿದೆ ಇದು CMH 157 ತಳಿಯ ರಾಶಿ, 1 ಎಕರೆಯ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ರಾಶಿ. ಈ ತಳಿಯ ಒಂದು ವಿಶೇಷ ಗುಣಲಕ್ಷಣ ಏನಪ್ಪ ಅಂತಂದರೆ, ಮೊದಲನೇದಾಗಿ ಈ ತಳಿ ರೋಗ ರುಜಿನ ಏನು ಬರುತ್ತಲ್ಲ ಅದು ಕಡಿಮೆ ಬರುತ್ತೆ. ಸೊ ಯಾವುದೇ ರೈತ ಆದರೂ ಕೂಡ ಅವನಿಗೆ ಬೇಕಾಗಿರೋದು ಮೊದಲನೇದು ಇಳುವರಿ. ಸೊ ಈ ತಳಿ ನಮ್ಮದು ಅಧಿಕ ಇಳುವರಿ ಬರುತ್ತೆ. ಈ ಅಧಿಕ ಇಳುವರಿ ಯಾಕೆ ಮತ್ತು ಹೆಂಗೆ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಾವೇನೀಗ ಅವ್ರು ಏನು ಜಮೀನು ಪೂರ್ತಿ ಹಾಕಿದಾರಲ್ಲ, ಆ ಜಮೀನು ಪೂರ್ತಿನೂ ಒಂದೇ ಥರದಾದಂತಹ ಸಮಾನಾಂತರತೆನೇ ಬಂದಿದೆ. ಆಲ್ಮೋಸ್ಟ್ ಎಲ್ಲವೂ ಕೂಡ ಸಮಾನಾಂತರತೆನೇ ಬಂದಿದೆ. ಈ ಸಮಾನಾಂತರತೆನೆಯಿಂದ ಅಧಿಕ ಇಳುವರಿ ಜಾಸ್ತಿ ಅಂದರೆ ಇಳುವರಿ ಜಾಸ್ತಿ ಬರುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಈಗ ನೀವು ಯಾವುದೇ ತೆನೆ ತಗೋಬೋದು. ಈ ತೆನೆ ತಗೊಂಡಿದ್ದೀವಿ. ಈ ತೆನೆ ಸುಲಿದ್ರೆ
ತುಂಬ ಕಾಳು.
ಎಲ್ಲವೂ ಕೂಡ ತುದಿ ತನಕ ಕಾಳು ತುಂಬಿದೆ. ಎಲ್ಲ ತೆನೆಗಳು ರ್ಯಾಂಡಮ್ ಆಗಿ ಯಾವುದೇ ತೆನೆ ತಗೊಂಡ್ರು ಕೂಡ ಎಲ್ಲವೂ ತುದಿ ತನಕ ಕಾಳು ತುಂಬಿದೆ. ಸೊ ಇದರಿಂದ ಇಳುವರಿ ಜಾಸ್ತಿ ಬರುತ್ತೆ. ಅದಾದ್ಮೇಲೆ ಮೂರನೇ ವಿಶೇಷ ಗುಣಲಕ್ಷಣ ಏನಪ್ಪಾ ಅಂತಂದ್ರೆ, ಮೊದಲನೇದು ಈ ತೆನೆ ತಗೊಂಡಿದ್ದೀನಿ. ಈ ತೆನೆಯಲ್ಲಿ ಈ ಬೆಂಡು ನೋಡ್ಬೋದು, ಲೈವ್ ಆಗಿ ತೋರಿಸ್ತಿದ್ದೀನಿ. ಈ ಬೆಂಡು ಏನಿದೆಯಲ್ಲ, ಈ ಬೆಂಡು ಬಹಳ ಕಿರಿದಾಗಿ ಬರುತ್ತೆ. ಸೊ ಇದರಿಂದ ಬೆಂಡಿನ ತೂಕ ಕಡಿಮೆ ಆಗುತ್ತೆ, ಕಾಳಿನ ತೂಕ ಜಾಸ್ತಿ ಬರುತ್ತೆ.
ಸೊ ಈಗ ನಿಮಗೆ ಒಂದು ತೆನೆಯಲ್ಲಿ 1 2 3 4 5 6 7 8 9 10 11 12 13 14 15 16 16 ಸುತ್ತು ಕಾಳುಗಳಿದಾವೆ. ಆಲ್ಮೋಸ್ಟ್ ಒಂದು ಲೈನಲ್ಲಿ ನಿಮಗೆ 45ರಿಂದ 50 ಕಾಳುಗಳ ಸಂಖ್ಯೆ ಬರುತ್ತೆ. ಸೊ ಇದರಿಂದ ಇಳುವರಿ ಜಾಸ್ತಿ ಆಗುತ್ತೆ. ಅದಾದಮೇಲೆ ಇದನ್ನ ಒಕ್ಕಣೆ ಪ್ರತಿಶತ ಅಂತ ಹೇಳ್ತೀವಿ. ಅಂತಂದರೆ ಒಂದು ನಾವು 100 kg ತೆನೆ ತಗೊಂಡು ನಾವು ಮಿಷಿನಲ್ಲಿ ಹಾಕಿದ್ರೆ ಎಷ್ಟು kg ಕಾಳು ಬರುತ್ತೆ ಮತ್ತು ಎಷ್ಟು kg ಬೆಂಡು ಬರುತ್ತೆ ಅಂತ. ಸೊ ಇದನ್ನು ನಾನು ಆಮೇಲೆ ನಿಮಗೆ ಒಂದು ವಿಡಿಯೋ ಮುಖಾಂತರ ಪೂರ್ತಿ ಎಲ್ಲನೂ ಕೂಡ ತೋರಿಸ್ಕೊಡ್ತೀನಿ. ಸೊ ಇವಾಗ ಇಲ್ಲಿ ಈ ಜಮೀನಿನ ರೈತರ ಬಗ್ಗೆ ಅವರು ಏನು ಅನ್ನಿಸ್ತು ಈ ತಳಿ ಬಗ್ಗೆ ಅನ್ನೋದನ್ನ ಕೇಳೋಣ ಬನ್ನಿ. ಇವತ್ತು ಈ 1 ಎಕರೆ ಜಮೀನಲ್ಲಿ ನಮ್ಮ ಕಂಪನಿಯ ತಳಿಯಾದಂತಹ CMH 157 CMH 157 ತಳಿಯನ್ನ ಹಾಕಿರುವಂಥ ರೈತರ ಬಗ್ಗೆ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ.
ಯಾವ ಊರು?
ಕುರುಮಡಿಕೆರೆ, ಜಿಲ್ಲೆ Chitradurga ಜಿಲ್ಲೆ Chitradurga ತಾಲೂಕು.
ಜಿಲ್ಲೆ? ಓಕೆ. ಯಾವ ತಳಿ ಹಾಕಿದ್ದೀರಾ? ಯಾವ ಕಂಪ್ನಿದು ಯಾವ ತಳಿ ಹಾಕಿದ್ದೀರಾ ಇವಾಗ?
ಇದೇ 157 ತಳಿ ಹಾಕಿದ್ದೀವಿ, ಒಳ್ಳೆ ಇಳುವರಿ ಬಂತು. ಹೋದ ವರ್ಷ ಇದೇ ಹಾಕಿದ್ವಿ, ಈ ವರ್ಷ ಇದೇ ಹಾಕಿದ್ದೀವಿ, ಒಳ್ಳೆ ತಳಿ ಬಂದೈತೆ.
ನಿಮ್ಗೆ ಇದ್ರಲ್ಲಿ ಏನು ಇಷ್ಟ ಆಗ್ತಾ ಇದೆ ಈ ತಳಿ?
ಏನಿಲ್ಲ, ಒಳ್ಳೆ ಇಳುವರಿ ಬರ್ತೈತೆ ಕಾಳು. ಆಮೇಲೆ ದಿಂಡು ಸಣ್ಣದು, ಕಾಳು ತೂಕ ಬರ್ತೈತೆ, ರೋಗ ಪಾಗ ಏನು ಬೀಳಲ್ಲ. ಹುಳ ಮಾತ್ರ ಬಿದ್ದಿತ್ತು, ಔಷಧಿ ಹೊಡೆದ್ವಿ ಒಂದು ಸಾರಿ, ಅಲ್ಲಿಗೆ ಕಂಟ್ರೋಲಾಗಿ ಚೆನ್ನಾಗಿ ಬಂದೈತೆ. ರೈತರೆಲ್ಲ ಇದನ್ನೇ ಹಾಕ್ಬೋದು, ಉತ್ತಮವಾದ ಬೆಳೆ, ಒಳ್ಳೆ ಇಳುವರಿ ಬರ್ತೈತೆ. ತೆನೆನೂ ಒಳ್ಳೆ ಸೈಜ್ ಬರ್ತೈತೆ, ದಿಂಡು ಸಣ್ಣದು, ತುದಿವರೆಗೂ ಕಾಳು ಹಿಡಿತತೆ, ಖಾಲಿ ತೆನೆ ಎಲ್ಲಿ ಇರಲ್ಲ, ತುಂಬ ಬರ್ತೈತೆ.
ಈಗ ಬೇರೆ ರೈತರುಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬೇರೆ ರೈತರು ಹಾಕ್ಬೋದು, ಒಳ್ಳೆ ಇಳುವರಿ ಬರ್ತತೆ, ಇದು ಉತ್ತಮವಾದ ಬೆಳೆ, ಒಳ್ಳೆ ತಳಿ ಬೀಜ ಹಾಕ್ಬೋದು ಇದು.
ಇವತ್ತು ಈ ತಳಿನ ಈ ರಾಶಿ ಏನಿದೆ ಇವತ್ತು ಇಲ್ಲೇ ಒಕ್ಕಣೆ ಮಾಡಿಸ್ತಾ ಇದೀವಿ. ಸೊ ಇದರಿಂದ ಲೈವಲ್ಲೇ ಮಾಡ್ತೀವಿ. ಸೊ ಹಿಂಗಾಗಿ ನಿಮಗೆ ಏನು ಇಳುವರಿ ಬರುತ್ತೆ ಅನ್ನೋದು ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಇವರು ಈಗ ಮೆಕ್ಕೆಜೋಳನ ಒಕ್ಕಣೆ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ. ಬನ್ನಿ, ಯಾವ ರೀತಿ ಒಕ್ಕಣೆ ಮಾಡ್ತಾರೆ, ಎಷ್ಟು ಇಳುವರಿ ಬರ್ತೈತೆ, ಬೆಂಡು ಯಾವ ರೀತಿ ಬರ್ತಿದೆ, ಕಾಳು ಎಷ್ಟು ಬರ್ತಿದೆ ಅಂತ ನೋಡೋಣ ಬನ್ನಿ. ನೋಡ್ಬೋದು ನೀವಿಲ್ಲಿ ಕಾಳು ನೋಡಿ ಎಷ್ಟು ಕೆಂಪಾಗಿ ಕಲರ್ ಆಗಿದೆ. ಮೆಕ್ಕೆಜೋಳ ಕಲರ್ ಇದ್ದಷ್ಟು ಭಾರಿ ಚೆನ್ನಾಗಿ ಆಹಾರ ತೂಕ ಚೆನ್ನಾಗಿ ಬರ್ತೈತೆ. ಹಾಗಾಗಿ.
ನಾನು ಅವಾಗಲೇ ಹೇಳ್ದಂಗೆ ಒಕ್ಕಣೆ ಪ್ರತಿಶತ ಅಂತಂದರೆ ಒಟ್ಟು ಕಾಳಿನ ತೂಕ ಡಿವೈಡೆಡ್ ಬೈ ಒಟ್ಟು ತೆನೆಯ ತೂಕ ಇಂಟು 100 ಮಾಡಿದ್ರೆ ನಮಗೆ ಒಕ್ಕಣೆ ಪ್ರತಿಶತ ಅಂತ ಬರುತ್ತೆ. ನಾನು ಅವಾಗಲೇ ಹೇಳ್ದಂಗೆ ಒಂದು 100 kg ತೆನೆ ಹಾಕಿ ನಾವು ಕಾಳು ಸೆಪ್ರೇಟು ಮತ್ತು ಬೆಂಡು ಸೆಪ್ರೇಟ್ ಮಾಡಿದಾಗ ಒಂದು ಕಾಳಿನ ತೂಕ ಎಷ್ಟು ಬರುತ್ತೆ, ಬೆಂಡಿನ ತೂಕ ಎಷ್ಟು ಬರುತ್ತೆ ಆ್ಯಾವ್ರೇಜ್ ಆಗಿ. ಇದನ್ನು ಈಗ ನಮ್ಮ CMH 157 calculate ಮಾಡೋಣ ಬನ್ನಿ. ಈಗ ಒಂದು ತೆನೆ ತೊಗೊಂಡಿದ್ದೀನಿ ನಿಮ್ಮ ಎದುರುಗಡೆ.
ಏ ನೋಡಲ್ಲ
ಸುಮ್ಮನೆ ಕೇಳೋದು ಒಬ್ರೇಶ.
ಸೊ ಇದೊಂದೊಂದು ತೆನೆ ತೊಗೊಂಡಿದ್ದೀನಿ, ಇದ್ರ ತೂಕ ನೋಡೋಣ ಬನ್ನಿ.
ಒಳಮುಟ್ಟ ತಲೆ ಹೊಡಿಬೋದ.
ಒಂದು ನಿಮಿಷ ಸುಮ್ಮನೆ ರಕ್ಕ ಒಂದೇ.
ಇಲ್ಲ ನೆಳ್ಳ ಕೂತ್ಕೊಂಡು ಊಟ ಮಾಡೋರು ನೀವು.
326 ಗ್ರಾಮ್ ಇದೆ,
ರಬ್ಬರ್ ಇದ್ಲಾಗ ಕರ್ಕೆ ಕಡೆ
0.326.
ಅವ್ರು ಮಧ್ಯಾಹ್ನ ಊಟ ಮಾಡಲ್ಲ. ಈಗ ನೀರಿಂದ ಇಟ್ಕ
ತೋರ್ಸದ್ನ ಅಷ್ಟೇ.
ಸೊ ಇದನ್ನ ಕಾಳು ಮತ್ತೆ ಬೆಂಡನ್ನು ಸೆಪ್ರೇಟ್ ಮಾಡೋಣ ಬನ್ನಿ.
ಮನೆ ಮಾಡಿದ್ರೆ
ಈಗ ಕಾಳು ಮತ್ತೆ ಬೆಂಡನ್ನ ಸೆಪ್ರೇಟಾಗಿ ತೊಗೊಂಡಿದ್ದೀವಿ. ಸೊ ಇದೇನು ಎರಡನ್ನೂ ಕೂಡ ತೂಕ ಮಾಡೋಣ ಬನ್ನಿ. ಫಸ್ಟು ಬೆಂಡಿನ ತೂಕ ಮಾಡೋಣ, ಎಷ್ಟು ಬರುತ್ತೆ ಅಂತ. ಓವರಾಲ್ 320 ಗ್ರಾಮ್ ತೆನೆಗೆ ಬೆಂಡು ಬಂದಿರೋದು ಕೇವಲ 40 ಗ್ರಾಮ್ ಅಷ್ಟೇ ಬೆಂಡು ಬಂದಿದೆ, 41 ಗ್ರಾಮ್ ಬೆಂಡ್ ಅಷ್ಟೇ ಬಂದಿದೆ. ಸೊ ಈಗ ಕಾಳಿನ ತೂಕ ಮಾಡೋಣ.
280.
ಕಾಳಿನ ತೂಕ 287 ಗ್ರಾಮ್ ಬಂದಿದೆ. ಒಂದೆರಡು ಗ್ರಾಮ್ ಕಡಿಮೆ ಹಾಕೋಣ, ಯಾಕಂದ್ರೆ ಏನು ಮೇಲ್ಗಡೆ ನಾವು ಕವರ್ ತೊಗೊಂಡಿದ್ದು ಒಂದೆರಡು ಗ್ರಾಮ್ ಬರುತ್ತೆ. ಸೊ ಹಂಗಾಗಿ 285 ಗ್ರಾಮ್ ಕಾಳಿನ ತೂಕ ತಗೊಳ್ಳೋಣ.
ಎರಡು.
ಸೊ ಈಗ ಎರಡನ್ನೂ ಜೊತೆಗೆ ಇಡ್ತೀನಿ, ಬೆಂಡು ಮತ್ತು ಕಾಳು ಸೆಪ್ರೇಟ್. 329 ಗ್ರಾಮು. ಸೊ ಈ ಬೆಂಡ್ ಕವರ್ ಏನಿದೆಯಲ್ಲ, ಕವರಿಗೋಸ್ಕರ ವೆಯ್ಟ್ ಜಾಸ್ತಿ ಆಗಿದೆ. ಈಗ ಒಕ್ಕಣೆ ಪ್ರತಿಶತ ಮಾಡೋಣ ಬನ್ನಿ.
0.285 divided by 0.326 into 100, 87.42.
ಅಲ್ಲಿ ಬರೀರಿ ಸರ್.
87.42% ಒಕ್ಕಣೆ ಪ್ರತಿಶತ ಬಂದಿದೆ.
ಅಯ್ಯೋ, ಇನ್ನೂ ಐತದ.
ಆಮೇಲೆ ಇನ್ನೊಂದು ವಿಷಯ, ಏನಕ್ಕೆ ಇಷ್ಟೊಂದು ಒಕ್ಕಣೆ ಪ್ರತಿಶತ ಬರ್ತಿದೆ, ಅದಾದ್ಮೇಲೆ ಈ ತೆನೆ ವೆಯ್ಟ್ ಕೂಡ ಏನಕ್ಕೆ ಜಾಸ್ತಿ ಬರ್ತಿದೆ ಅಂತಂದ್ರೆ ಕಾರಣ ಇಷ್ಟೇ. ಬೇರೆ ಕಂಪ್ನಿಯು ಎಲ್ಲ ಕಂಪ್ನಿಯು ಒಂದು 10 ಕಾಳು ತಗೊಂಡು ಒಂದು ಕಾಳಿನ ತೂಕ ಲೆಕ್ಕ ಮಾಡ್ತೀವಿ ಅಂತಂದ್ರೆ ಬೇರೆ ಕಂಪ್ನಿ ಯಾವುದೇ ಕಂಪ್ನಿ ಆದರೂ ಅಷ್ಟೇ 0.3 ಗ್ರಾಮ್ ಬರುತ್ತೆ ಒಂದು ಕಾಳಿನ ತೂಕ ಅಂತಂದ್ರೆ ನೀವು ಒಂದು 10 ಕಾಳು ಆ್ಯಾವ್ರೇಜ್ ತಗೊಳ್ತೀರಾ ಅಂತಂದ್ರೆ 3 ಗ್ರಾಮ್ ಬರುತ್ತೆ ಬೇರೆ ಕಂಪ್ನಿಯು ಎಲ್ಲವು. ಬಟ್ ನಮ್ಮ ಕಂಪ್ನಿಯು ಏನು ನೀವು ಕಾಳಿನ ಸೈಜ್ ನೋಡೋದಿದ್ರೆ ಉದ್ದ ಬರುತ್ತೆ, ಸ್ವಲ್ಪ ಕಲರು ಚೆನ್ನಾಗಿದೆ. ಈ ಉದ್ದ ಬರೋದ್ರಿಂದ ಕಾಳಿನ ತೂಕ ಜಾಸ್ತಿ ಆಗುತ್ತೆ. ಈಗ ಬೇರೆ ಕಂಪ್ನಿಯು ಇಲ್ಲೇ ಇದೆ, ಆ ಕಂಪ್ನಿದೊಂದು ಹಾಕಿ ತೋರಿಸ್ತೀನಿ ಎಷ್ಟು ಗ್ರಾಮ್ ಬರುತ್ತೆ ಅಂತ ನೋಡಿ. ಎಡಗಡೆ ಇರೋದು ಬೇರೆ ಕಂಪ್ನಿದು, ಇದು ನಮ್ಮ ಕಂಪ್ನಿ. ಈಗ ಬೇರೆ ಕಂಪ್ನಿದು ಇಲ್ಲೇ ಹಾಕಿ ತೋರಿಸ್ತೀನಿ. 10 ಕಾಳಿದೆ, 3 ಗ್ರಾಮ್ ಬರ್ತಿದೆ. ಸೊ ಇವಾಗ ಇದು ನಮ್ಮ ಕಂಪನಿಯ ಬೀಜ CMH 157, ಇದನ್ನು ಹಾಕ್ತೀನಿ.
ಕಾಳು ಕಾಳು.
ಇಲ್ಲಿ ನಮ್ಮ ಕಂಪನಿಯ ಬೀಜ CMH 157, 10 ಕಾಳಿದೆ, ಲೆಕ್ಕ ಮಾಡ್ಕೊಳ್ಳಿ, 4 ಗ್ರಾಮ್ ಇದೆ. ಸೊ ಹಿಂಗಾಗಿ ಅಧಿಕ ಇಳುವರಿ ಬರುತ್ತೆ. ಮತ್ತೆ ಒಕ್ಕಣೆ ಪ್ರತಿಶತ ಜಾಸ್ತಿ ಬಂದರೂ ಕೂಡ ಬೆಂಡಿನ ತೂಕ ಕಡಿಮೆ ಆದಾಗ ಇಳುವರಿ ಜಾಸ್ತಿ ಬರುತ್ತೆ.
ಇವರೇ ಬಿತ್ತಿರೋದು ಅರ್ಧ ಊರಿಗೆ ಒಂದು 3/4% ಎಲ್ಲ.
ಏನಪ್ಪ ಹಿಂದಿಂದ ಬಿಟ್ಟು ಮಳೆ ಮಾಡ್ತಾರೆ, ನಾವು ನಾಲ್ಕು ಮಾಡೋಣ. ಮಳೆ ಇಲ್ಲ. ಏ ಅಣ್ಣ, ಆ ಕಬ್ಬಿಣ ಇಟ್ಕೊಂಡು ತೋರ.
ಇಲ್ಲಿವರೆಗೂ ಒಕ್ಕಣೆ ಆಗಿದೆ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದೆಲ್ಲ ಬೆಂಡೆಲ್ಲ ರಿಮೂವ್ ಮಾಡಿ ಕಾಳು ಅಷ್ಟೇ ಇರೋದು. ಸೊ ಇಲ್ಲಿವರೆಗೆ ಒಟ್ಟು 1 ಎಕರೆ ಜಮೀನಿಗೆ 56 ಫುಲ್ ಚೀಲ ಆಗಿದೆ, 56 ಚೀಲ ಆಗಿದೆ. ಸೊ ಒಂದು ಚೀಲ ಆ್ಯಾವ್ರೇಜು 65 kg ಬರುತ್ತೆ.
ಅಂದರೆ ಕೆಲವೊಂದು 70 kg ಬರುತ್ತೆ. ನಮ್ಮ ಕಾಳಿನ ತೂಕ ಎಲ್ಲ ಇದನ್ನ ನೋಡ್ಕೊಂಡು ಒಂದು 65 kg average ಹಿಡಿದ್ರು, ಎಲ್ಲನೂ ಬಿಟ್ಟು 65 kg average ಹಿಡಿದ್ರು 56 ಚೀಲಕ್ಕೆ 36 ಕ್ವಿಂಟಾಲು 40 kg ಆಗುತ್ತೆ. ಆಲ್ಮೋಸ್ಟ್ ವೇಸ್ಟೇಜ್ ಎಲ್ಲ ಬಿಟ್ಕೊಂಡು ಒಂದು 36 ಕ್ವಿಂಟಾಲ್ ಅಂತೂ ನಿಮ್ಗೆ ಇಳುವರಿ ಬಂದಿದೆ. ಏನು ಅನಿಸುತ್ತೆ ನಿಮ್ಗೆ? ಏನು ಅನ್ನಿಸ್ತಿದೆ? ಎಷ್ಟು ಬಂದಿದೆ ಇಳುವರಿ?
ಹ್ಞೂ, ಚೆನ್ನಾಗಿ ಬಂದ ಸರ್.
ಎಷ್ಟು ಬ್ಯಾಗ್ ಆಗಿದೆ?
ಎಷ್ಟು? 56.
56 ಚೀಲ ಆಗೈತಾ?
ಹ್ಞೂ,
ಒಂದು ಚೀಲಕ್ಕೆ ಎಷ್ಟು kg ತೂಗಿಸ್ತೀರಾ?
60 kg ಅಲ್ಲಿ ಮಾರ್ಕೆಟ್ ತೋರಿಸೋದು.
ಮಾರ್ಕೆಟಲ್ಲಿ 60, ಇಲ್ಲಿ ಬಂದಿರೋದು 65.
ಇಲ್ಲಿರೋದು 60.
ಇಲ್ಲಿ 65 kg average ಬಂದಿದೆ.
65 kg
ಹ್ಞೂ
ಒಳ್ಳೆ ಇಳುವರಿ ಅನ್ಸುತ್ತಾ?
ಹ್ಞೂ, ಒಳ್ಳೆ ಇಳುವರಿ. ನಮ್ಗೆ ಹೋದ ವರ್ಷ ಈ ವರ್ಷ ಹಂಗೆ ಇಳುವರಿ ಬಂದೈತೆ.
ಇಳುವರಿ ಬಂದಿದೆಯಾ?
ಹ್ಞೂ, ಒಳ್ಳೆ ಇಳುವರಿ.
ಬೇರೆ ರೈತರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಬೇರೆ ರೈತರಿಗೆ ಇದು ಹಾಕಿದ್ರೆ ಉದ್ದ ಒಳ್ಳೆ ಇಳುವರಿ ಬರುತ್ತೆ. ಹಾಕಿದ್ರೆ ಚೆನ್ನಾಗಿ ಬೀಜ.
ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಅಂತ.
ಈ ಮಿಷಿನ್ ನಿಮ್ದೇನಾ?
ನಮ್ಮದೇ.
ನೀವು ಇದುವರೆಗೂ ನಿಮ್ಮೂರಲ್ಲಿ ಅಥವಾ ಅಕ್ಕಪಕ್ಕದೂರಲ್ಲಿ ಏನು ಹೊಡೆದಿದ್ದೀರಲ್ಲ ಮಿಷಿನ್ಗೆ ಇದು ಮಾಡಿಕೊಂಡು, ಸೊ ಅದರಲ್ಲಿ ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಹೈಯೆಸ್ಟ್ ತೆಗ್ದಿದ್ದೀರಾ?
ಹಾಂ, 20 ತೆಗ್ದೀನಿ.
ಪ್ಯಾಕೆಟ್
20 ಪ್ಯಾಕೆಟ್ ತೆಗ್ದೀನಿ.
ಇಲ್ಲೆಷ್ಟು ಬಂದಿದೆ ಒಂದು ಎಕರೆಗೆ?
ಒಂದು ಎಕರೆಗೆ 56 ಬಂದಿದೆ, 55 ಬಂದಿದೆ.
55, 56.
ಹ್ಞೂ, 56 ಬಂದಿದೆ.
ನಿಮ್ಮ ಸರ್ವಿಸ್ ಹಿಸ್ಟ್ರಿಲಿ ಪೂರ್ತಿ ಇಲ್ಲಿವರೆಗೂ ಹೊಡೆದಿದ್ದೀರಲ್ಲ, ಯಾವ್ದು ಹೈಯೆಸ್ಟ್? ಇದೇ ಹೈಯೆಸ್ಟ್?
ಇದೇ ಹೈಯೆಸ್ಟ್ ಬಂದಿರೋದು.
ಇದೇ ಹೈಯೆಸ್ಟಾ?
ಇದೇ
ಮಾತಾಡ್ ಮಾತಾಡ್.
ಇದೇ ಹೈಯೆಸ್ಟಾ? ನಿಮ್ಗೆ ಯಾರಾದರೂ ಬೇರೆ ರೈತರುಗಳು ಕೇಳಿದ್ರೆ ಯಾವ್ದು ಹಾಕ್ಬೇಕು ಅಂತ ಅಂದ್ರೆ ಯಾವ್ದನ್ನ ಹೇಳಕ್ಕೆ ಹೇಳಿ?
ಇದೇ ಹೈಯೆಸ್ಟ್. ಇದೇ ಬೀಜ, ಇದೇ ತಳಿ.
ಇದೇ ಬೀಜ CMH 157, 157.
CMH 157.
ಇವರು ಮಂಜುನಾಥ್ ಅಂತ ಹೇಳಿ ಕುರುಮರಡಿಕೆರೆ ಗ್ರಾಮದ ರೈತರು. ಪ್ಲಸ್ ಇವ್ರ ಹತ್ರ ಒಂದು ಟ್ರ್ಯಾಕ್ಟರ್ ಇದೆ. ಸೊ ಇಲ್ಲಿ ಸುತ್ತಮುತ್ತ ಏನು ರೈತರು ಬಿತ್ತುತ್ತಾರಲ್ಲ, ಆಲ್ಮೋಸ್ಟ್ ಒಂದು 500-600 ಎಕರೆ ಇವರೇ ಬಿತ್ತೋದು, ಇವ್ರ ಟ್ರ್ಯಾಕ್ಟರಲ್ಲೇ ಬಿತ್ತೋದು. ಸೊ ಇವರು ನಮ್ಮ ಏನು CMH 157 ಬೀಜ ಇದೆಯಲ್ಲ, ಅದನ್ನು ಕೂಡ ಇವರೇ ಬಿತ್ತನೆ ಮಾಡಿರೋದು ಈ ಊರಿನಲ್ಲಿ. ಅವ್ರು ಬಿತ್ತನೆ ಮಾಡಬೇಕಾದ್ರೆ ಎಕ್ಸ್ಪೀರಿಯನ್ಸು ಈ ತಳಿ ಬಗ್ಗೆ ಮತ್ತೆ ಈ ತಳಿನೇ ಕೂಡ ಈ ರೈತರು ಕೂಡ ಹಾಕಿದ್ದಾರೆ. ಇದ್ರ ಬಗ್ಗೆ ಒಪಿನಿಯನ್ ಕೇಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ ಬಿತ್ತನೆ ಮಾಡ್ಬೇಕಾದ್ರೆ, ಅದು ನೀವು ಹಾಕಿದ್ದೀರಾ ಅದ್ರ ಬಗ್ಗೆ?
ಈಗ ಭಾಳ ತಳಿ ತಗೊಂಬರ್ತಾರೆ ಸರ್ ಬೀಜ.
ಹಾ.
ರೈತರು ಏನ್ ಮಾಡ್ತಾರೆ, ನನಗೊಂದು ಕಾಳು ತೆಳುವು ಇರ್ಬೇಕು ಅಂತಾರೆ, ಒಂದ್ ಕಾಳು ದಪ್ಪ ಇರ್ಬೇಕು ಅಂತಾರೆ. ಬಿತ್ತಕ್ಕೆ ಇದು ಗಾಲಿಗೆ ಒಂದೇ ಬೀಜ ಎತ್ಕೊಂಡು ಭಾಳ ಚೆನ್ನಾಗಿ ಬಿತ್ತನೆ ಆಗುತ್ತೆ.
ಯಾವುದು? CMH 15.
CMH crystal CMH 157 ಈ ಬೀಜ ಬಿತ್ತಕ್ಕೂ ಭಾಳ ಸುಲಭ.
ಹಾಂ.
ರೈತರಿಗೆ ಎಷ್ಟು ಅಡಿಗೊಂದು ಬೀಳ್ಬೇಕಂದ್ರೆ ಅಡಿಗೊಂದೇ ಬೀಳುತ್ತೆ, ಗೇಣಿಗೊಂದು ಬೀಳ್ಬೇಕಂದ್ರೆ ಗೇಣಿಗೊಂದು ಬೀಳುತ್ತೆ, ಗೇಣಿಗೊಂದು ಚೋಟ್ಗೊಂದು ಕೆಡವಂದ್ರೆ ಹಂಗೂ ಕೆಡಬೋದು. ಆ ರೀತಿಯಾಗಿ ಬೀಜ ಬಿತ್ತನೆ ಮಾಡಕ್ಕೆ ಬಹಳ ಸುಲಭ ಆಯ್ತು,
ಈಗ ನೀವು ಬೆಳೆದಿದ್ದೀರಲ್ಲ ನಿಮ್ಮ ಹೊಲದಲ್ಲಿ ಹೇಗಿದೆ ಬೀಜ?
ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ನಿಮ್ಗೆ ಏನು ಇಷ್ಟ ಆಗುತ್ತೆ ಇದರಲ್ಲಿ, ಈ ತಳಿಲಿ?
ಇದರಲ್ಲಿ ಬೆಂಡು ತೆಳುವು, ಕಾಳು ಉದ್ದ ದಪ್ಪ, ಇಳುವರಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಇಳುವರಿ ಚೆನ್ನಾಗಿ ಬರುತ್ತೆ. ಬೇರೆ ರೈತರಿಗೆಲ್ಲ, ನಿಮ್ಮೂರ ರೈತರಿಗೆ ಸುತ್ತಮುತ್ತ
ಈಗ ನಾವ್ ಈ ಸತಿ ಬಿತ್ಸ್ಬೇಕಾದ್ರೆ ಅದನ್ನೇ ಹೇಳೋದು, ಆ ಬೀಜ ಆದ್ರೆ ಬಿತ್ತಿತ್ವಿ, ಇಲ್ಲಾಂದ್ರೆ ಬಿತ್ತಲ್ಲ ಅಂತ ಹೇಳ್ಬಿಡ್ತೀವಿ.
ಈ ಬೀಜ ಆದ್ರೆ ಮಾತ್ರ ಬಿತ್ತುತ್ತೀರಾ, ಬೇರೆ ಬೀಜ ಅಂತಂದ್ರೆ ಬಿತ್ತಲ್ಲ.
ಇಲ್ಲಂದಾದ್ರೆ ನಿಮ್ಮ ಅನಿಸಿಕೆ ದಪ್ಪ ಆದ್ರೂ ತೆಳುವಾದ್ರೆ ನಮ್ಮನ್ನು ಕೇಳಂಗಿಲ್ಲ, ಆ ರೀತಿ.
ಸರಿ, ಧನ್ಯವಾದ.
ಆಯ್ತು.
ನೋಡಿದ್ರಲ್ಲ ರೈತ ಬಾಂಧವರೇ ಇಲ್ಲಿವರೆಗೂ. ಸೊ ಎಲ್ಲ ರೈತರ ಮುಂದೆನೆ ಅದನ್ನು ಏನು ನಾವು 1 ಎಕರೆ ಜಮೀನಲ್ಲಿ CMH 157 ಏನು ಬೆಳೆ ಬಂದಿತ್ತು ಅದನ್ನೆಲ್ಲ ಎಲ್ಲ ರೈತರ ಸಮ್ಮುಖದಲ್ಲೇ ಮಿಷಿನಿಗೆ ಹಾಕ್ಸಿ ಏನು ಇಳುವರಿ ಬಂದಿದೆ ಅಂತ ಇಲ್ಲೇ ತೋರಿಸಿದ್ದೀವಿ. ಸೊ ಇಲ್ಲಿವರೆಗೂ 56 ಚೀಲ ಬಂದಿದೆ, ಅಂದರೆ 36 ಕ್ವಿಂಟಲ್ ಆವ್ರೇಜ್ ಇಳುವರಿ, ಆ್ಯಕ್ಚುಯಲ್ ಇಳುವರಿ ಬಂದಿದೆ. ಸೊ ಇದರಿಂದ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲ ರೈತ ಬಾಂಧವರು ಕೂಡ ಈ ತಳಿಯನ್ನು ಹಾಕಿ ಒಳ್ಳೆ ಇಳುವರಿ ಪಡಿಬೇಕಂತ ಕೇಳ್ಕೊಳ್ತೇನೆ.